ನೀವೆಲ್ಲರೂ ನಾನು ಆಗ್ಬೇಕು. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡ್ಬೇಕು ಅಂತ, ನಾನು ಮಾತಾಡ್ಬೇಕು ಅಂತಲ್ಲ. ಇಷ್ಟೇ ವಿಷಯ. ಯು ಐ ಆಗಬೇಕು, ಅದೇ ಸಿನಿಮಾ. ಎಲ್ರಿಗೂ ನಮಸ್ಕಾರ. ಎಲ್ಲ ಮಾತಾಡ್ಬಿಟ್ಟಿದ್ದೀರಾ, ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀರಾ, ನನಗೇನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Sir thank you sir. అక్కడి నుంచి వచ్చి మనకు బ్లెస్ చేశారు. Thank you very much sir. మీ సన్నికి నేను పెద్ద ఫ్యాన్. ಶಿವಣ್ಣ ಅವರು, ಅವ್ರಿಗೆ ಇಡೀ ಇಂಡಿಯಾನೇ ಫ್ಯಾನ್ ಇವಾಗ. ನಾನು ಯಾವತ್ತೂ ನಿಮಗೆ ಫ್ಯಾನ್, ಹೋಮ್ ಟೈಮಲ್ಲಿ ನಿಮ್ ಫ್ಯಾನ್ ನಾನು.
ಅದು
ಅದಕ್ಕೆ ಮುಂಚೆ ಫ್ಯಾನ್ ನಾನು. ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಇವತ್ತು ತುಂಬಾ ಜನ ಬಂದಿದ್ದೀರಾ. ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ. ಎಲ್ಲರಿಗೂ ತುಂಬಾ thanks, ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ. ಒಂದೇ ಒಂದು ವಿಷಯ ಹೇಳ್ಬೇಕು ಅನ್ನಿಸ್ತು. ಆಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು, ಅದ್ರ ಬಗ್ಗೆ ನೀವು ಮಾತಾಡ್ಬೇಕು, ಅದೇ ಚಂದ. ನಾವು ಮಾತಾಡೋದು ಚೆನ್ನಾಗಿರಲ್ಲ. ಬಟ್ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಸಿನಿಮಾಲಿ ಈ ಡೈಲಾಗ್ ಹೇಳಿದೀನಿ ನಾನು. ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ. ಒಂದು ಸ್ಟೇಜ್ ಅಲ್ಲಿ ನಾನ್ ಕರೆಕ್ಟ್ ಆಗಿದ್ದೀನಿ, ಪ್ರಪಂಚ ಸರಿ ಇಲ್ಲ ಅಂತ. ಅದೊಂದು ಸ್ಟೇಜ್ ಮನುಷ್ಯನಿಗೆ, ಒಂದು ಯಂಗ್ ಯಂಗ್ ಏಜ್ ಅಲ್ಲಿ ಬರುತ್ತದು, ನಾನ್ ಕರೆಕ್ಟ್, ಯಾರು ಸರಿ ಇಲ್ಲ ಅಂತ. ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು. ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ, ಹೊರಗೆಲ್ಲ ಕರೆಕ್ಟ್ ಆಗಿದೆ ಅಂತ ಶುರು ಆಯ್ತು. ಅದಕ್ಕೊಂದೇ ಸಿನಿಮಾ ಮಾಡಿದೆ. ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ, ನಾನು ಕರೆಕ್ಟ್ ಆಗಿದ್ದೀನಿ, ಎಲ್ಲರೂ ಕರೆಕ್ಟ್ ಆಗಿದ್ದಾರೆ, ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ. ನನಗೆ ಆಮೇಲೆ ಏನ್ ಹೇಳ್ಬೇಕು ಗೊತ್ತಾಗಿಲ್ಲ, ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ. ಅದಾದ್ರ ಮೇಲೂ ಒಂದೆಲ್ಲ ಒಂದು ಶಕ್ತಿ ಇನ್ನೂ ಇದೆ ಕಣ, ನಿನ್ನ ಕೆಲಸ ನೀನ್ ಮಾಡ್ಬೇಕು ಅಂತ ಈ ಸಿನಿಮಾ ಮಾಡಿಸಿದೆ. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡ್ಬೇಕು ಅಂತ, ನಾನ್ ಮಾತಾಡ್ಬೇಕು ಅಂತಲ್ಲ. ಇಷ್ಟೇ ವಿಷಯ. ಯು ಐ ಆಗಬೇಕು, ಅದೇ ಸಿನಿಮಾ.
ವಾವ್
ನೀವೆಲ್ಲರೂ ನಾನು ಆಗ್ಬೇಕು.
ವಾವ್, ಕರೆಕ್ಟ್. ನಮ್ಮಲ್ಲಿರುವಂತಹ ನಾನನ್ನ ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ you I cinema sir. ಆದ್ರೂ ಸರ್, ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ? ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ ಕಣ್ ಕಾಣಿಸ್ತಾರಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರನ್ನೆಲ್ಲ.
ಹೌದು ಸರ್.